Hi my beautiful viewers, welcome back to my channel Kannadathi vlogs. ನಾನಿವತ್ತು ನಿಮಗೆ ಹಳ್ಳಿ ಶೈಲಿಯ ಕೈಗೊಜ್ಜನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ರುಚಿ ರುಚಿಯಾದ ಕೈಗೊಜ್ಜು ಹಾಗೆ ಅದರ ಜೊತೆ ಮುದ್ದೆ ಮಾಡ್ತಾ ಇದ್ದೀನಿ. ಮತ್ತೆ ತಡ ಬನ್ನಿ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಕೈಗೊಜ್ಜಿಗೆ ಮೊದಲಿಗೆ ಹೆಸ್ರು ಕಾಳನ್ನು ತೊಗೊಂಡಿದ್ದೀನಿ. ನೀವು ಮೊಳಕೆ ಕಾಳು ಹಸಿ ಕಾಳಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಬಟ್ ಅದು ಇಲ್ಲದೆ ಇರೋ ಕಾರಣ ನಾನು ಹೆಸ್ರು ಕಾಳಲ್ಲಿ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳನ್ನ ಚೆನ್ನಾಗಿ ತೊಳ್ಕೊಂಡು ಅದೇ ಕುಕ್ಕರ್ನಲ್ಲಿ ಇಟ್ಕೋತಾ ಇದ್ದೀನಿ. ಅದಕ್ಕೆ ಬದನೆಕಾಯಿನ ತೊಳ್ಕೊಂಡು ಕಟ್ ಮಾಡ್ಕೊಂಡು ಹುಳ ಇದೆಯಾ ಅಂತ ನೋಡಿಕೊಂಡು 2 ಬದನೆಕಾಯಿನ ತೊಗೋತಾ ಇದ್ದೀನಿ. ಹಾಗೆ ಒಂದೆರಡು ಟೊಮೊಟೊನ ತೊಗೋತಾ ಇದ್ದೀನಿ. ಇಷ್ಟೇ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಒಂದು 3 ವಿಷಲ್ನ ಬರ್ಸ್ಬೇಕಾಗತ್ತೆ. ಇಲ್ಲಿ ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋತಾ ಇದ್ದೀನಿ. 2ರಿಂದ 3 ವಿಷಲ್ ಬರ್ಸಿದ್ರೆ, ಅಂದರೆ ಹಸಿ ಕಾಳು ತೊಗೊಂಡ್ರೆ ಒಂದು ವಿಷಲ್ 2 ವಿಷಲಲ್ಲೇ ಆಗೋಗ್ಬಿಡುತ್ತೆ. ಇದು ಒಣಕಾಳಾಗಿರೋದ್ರಿಂದ ನಾನು 3 ವಿಷಲ್ ತೊಗೋತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು 3 ವಿಷಲ್ ತೊಗೊಂಡ್ರೆ ಆಯಿತು. ನಾನು ಇಲ್ಲಿ ಸೈಡಲ್ಲಿ ಹಾಗೆ ಮೊಟ್ಟೆನ ಬೇಯಿಸ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಡೈಲಿ ಮೊಟ್ಟೆ ಬೇಕಾಗುತ್ತೆ, ನಮಗೆ ಅಂತಲ್ಲ, ನನ್ನ ಮಗ ಸುಬ್ಬ ಇದ್ದಾನೆ, ಸುಬ್ಬನಿಗೋಸ್ಕರನಾದ್ರೂ ನಾವು ಮೊಟ್ಟೆ ಮಾಡಲೇಬೇಕು. ಹಾಗೆ ನಾನು ಇಲ್ಲಿ 3 ವಿಷಲ್ ಬರೋದ್ರೊಳಗಡೆ ನಾನಿಲ್ಲಿ ಮೊಟ್ಟೆನ ಬೇಯಿಸ್ಕೊಂಡು ಹಾಗೆ ವಿಷಲ್ ಆಯಿತು. 3 ವಿಷಲ್ ಆದ ನಂತರ ನಾನಿಲ್ಲಿ ಕೈಗೊಜ್ಜು ಹೇಗೆ ಮಾಡಬೇಕು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ನಾವು ಬರೀ ಟೊಮೊಟೊ ಹಾಕಿದ್ರೆ ಆ ಟೇಸ್ಟ್ ಬರಲ್ಲ, ಸ್ವಲ್ಪ ಆದರೂ ಒಂದು ಹುಣ್ಸೆಹಣ್ಣು ಹಾಕಿದ್ರೆ ಒಂಥರ ಹಳ್ಳಿ ಶೈಲಿಯ ಟೇಸ್ಟು ಬರುತ್ತೆ ಅನ್ನೋ ರೀಸನ್ಗೆ ಹುಣ್ಸೆಹಣ್ಣನ್ನ ತೊಗೋತಾ ಇದ್ದೀನಿ. ಹಸಿ ಹುಣ್ಸೆಹಣ್ಣು ಬರುತ್ತಲ್ವ, ಅದ್ರಲ್ಲಿ ಮಾಡೋರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಹಸಿ ಕಾಳು ಈ ಸೀಸನಲ್ಲಂತೂ ಹಳ್ಳಿ ಕಡೆ ಹಬ್ಬ ಅಂತಲೇ ಹೇಳ್ಬೋದು. ಇದು ರೆಗ್ಯುಲರಾಗಿ ಮಾಡೋರು ಇರ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದನ್ನು ಕೈಯಲ್ಲೇ ಈ ಥರ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ ಬೆಳ್ಳುಳ್ಳಿನ. ಇದು ಕೈಗೊಜ್ಜು ಕೈಯಲ್ಲಿ ಕಿವುಚಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಮಗೆ ಖಾರ, ಕೈಯೆಲ್ಲ ಖಾರ ಆಗುತ್ತೆ ಹಸಿಮೆಣ್ಸಿನ್ಕಾಯಿ ಕಿವುಚಿದಾಗ ಅಂತ ಅನ್ನೋರು ಅನ್ಸಿದ್ರೆ, ಈಗ ನಾನು ಒಂದು ಮೆಥಡ್ ತೋರಿಸ್ಕೊಡ್ತೇನೆ, ಅದ್ರ ಥರನೇ ನೀವು ಮಾಡ್ಕೊಳ್ಬೋದು. ಇಲ್ಲಿ ವಿಷಲ್ ಹೋದ ನಂತರ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅದರಲ್ಲಿ ನಾನು ಈ ಬದನೆಕಾಯಿ, ಟೊಮೊಟೊ, ಸ್ವಲ್ಪ ಹಸಿ ಕಾಳು, ಹಸಿಮೆಣ್ಸಿನ್ಕಾಯಿನ ತೊಗೊಂಡು ಇದ್ರೊಳಗಡೆ ಹಾಕೋತಾ ಇದ್ದೀನಿ ಸ್ಮ್ಯಾಶ್ ಮಾಡ್ಕೊಳ್ಳೋದಕ್ಕೆ. ಬದನೆಕಾಯಿ ತೊಟ್ಟು ಸಮೇತ ಹಾಕಿದ್ದೆ, ಅದು ಟೇಸ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು. ಈಗ ಅದನ್ನು ಬದನೆಕಾಯಿ ತೊಟ್ಟನ್ನು ತೆಗಿತಾ ಇದ್ದೀನಿ. ಬದನೆಕಾಯಿ ತೊಟ್ಟು ತೆಗ್ದಿದ್ದು ಆದ ನಂತರನ ನಾನು ಸ್ಮ್ಯಾಶ್ ಮಾಡ್ಕೋತೀನಿ. ಸ್ವಲ್ಪ ಬಿಸಿ ಇರೋದ್ರಿಂದ ಆರೋಗ್ಬಿಡ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸಿರೋದ್ರಿಂದ ನಾವು ಜಸ್ಟ್ ಸ್ಪೂನಲ್ಲಿ ಹಿಂಗೆ ಮಾಡಿದ್ರು ಸ್ಮ್ಯಾಶ್ ಆಗಿಬಿಡುತ್ತೆ. ಒಂದು ಹಸಿ ಕಾಳಾದರೆ ಒಂದೇ ವಿಷಲ್ಗೆ ಬೆಂದೋಗ್ಬಿಡುತ್ತೆ. ಇದು ಒಣಕಾಳಾಗಿರೋದ್ರಿಂದ ಒಂದು 3 ವಿಷಲ್ ತೊಗೊಂಡೆ ನಾನು. ನೋಡಿ, ಜಸ್ಟ್ ಸ್ಪೂನಲ್ಲಿ ನಾನು ಇಲ್ಲಿ ಸಾಂಬಾರು ಬಿಡೋ ಚೌಟ್ ಬರುತ್ತಲ್ಲ, ಅದರಲ್ಲೇ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ತೊಟ್ಟನ್ನು ಕಟ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ ನೋಡಿ. ಜಸ್ಟ್ ಹಿಂಗೆ ಅಂದರೆ ಬಂದ್ಬಿಡುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ಬೆಂದಿದೆ ಅಂತ.
ಚೆನ್ನಾಗಿ ಸ್ಪೂನಲ್ಲೇ ನಾನು ಇದನ್ನು ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಸಪ್ಪು ನೀರು ಅಂದರೆ ಕಾಳು ಬೇಯಿಸಿರ್ತೀವಲ್ವ, ಆ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಇದ್ರ ಜೊತೆ ಮುದ್ದೆ ಅನ್ನ ಮಾಡ್ಕೊಂಡು ತಿಂದರೆ ಸ್ವರ್ಗ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಇದು. ಇದು ತುಮಕೂರು ಶೈಲಿಯ ಕೈಗೊಜ್ಜು, ಅಂದರೆ ನಾವು ಇದನ್ನು ಸಪ್ಪು ನೀರು ಅಂತಲೇ ಕರಿತೀವಿ. ಈ ಕಡೆ ಎಲ್ಲ ಕೈಗೊಜ್ಜು ಅಂತ ಕರೀತಾರೆ. ತುಮಕೂರು ಶೈಲಿಯಲ್ಲಿ ಮಾಡುವಂಥ ಕೈಗೊಜ್ಜು ರೀತಿ ಇದು. ಚೆನ್ನಾಗಿ ಸ್ಮ್ಯಾಶ್ ಆದ ನೋಡಿ, ಈ ಸ್ಪೂನಲ್ಲೇ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ ಅಂತ ಅಂದ್ಬಿಟ್ಟು. ಈ ಕೈಯಲ್ಲಿ ಕಿವುಚೋದ್ರಿಂದ ಕೈಯೆಲ್ಲ ಖಾರ ಆಗುತ್ತೆ. ಊಟ ಮಾಡಿದ್ದಾದ್ಮೇಲೆ ಮಲ್ಕೊಳ್ಬೇಕಾದ್ರೂ ಕೈ ಒಂದು ಸ್ವಲ್ಪ ಹುರಿ ಹುರಿ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಟ್ರಿಕ್ನ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕೈಯಲ್ಲಿ ಕಿವುಚಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಕೈಯಲ್ಲೆಲ್ಲ ಕಿವುಚಿ ಮಾಡೋದು ಇಷ್ಟ ಆಗಲ್ಲ ಅಂತ ಅಂದರೆ ಈ ಥರ ಮಾಡ್ಕೊಳ್ಬೋದು. ಸೇಮ್ ಟೇಸ್ಟೇ ಇರುತ್ತೆ. ಬಟ್ ಚೆನ್ನಾಗಿ ಬೇಯಿಸ್ಕೊಂಡ್ರಷ್ಟೇ ಈ ಥರ ಸ್ಮ್ಯಾಶ್ ಆಗುತ್ತೆ. ಅರ್ಧ ಅರ್ಧ ಬೇಯಿಸ್ಕೊಂಡ್ರೆ ನಾವು ಈ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದು ಚೆನ್ನಾಗಿ ಸ್ಮ್ಯಾಶ್ ಆದ ನಂತರ ನಾನಿಲ್ಲಿ ಬೇಯಿಸಿಟ್ನಲ್ವ ಕಾಳು, ಆ ಕಾಳಲ್ಲಿರೋ ಬಿಟ್ಕೊಂಡಿರುತ್ತಲ್ಲ ನೀರು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಎಷ್ಟು ನಿಮಗೆ ತೆಳು ಬೇಕೋ ಅಷ್ಟು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇಷ್ಟೇ ನೋಡಿ, ಇಷ್ಟು ತಿಂದ್ರೇ ಸಾಕು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನನಗೆ ಇನ್ನೂ ಸ್ವಲ್ಪ ಬೇಕು ಅನ್ಸಿದ್ರೆ ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು, ಸೊಪ್ಪು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಆನಿಯನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆನಿಯನ್ ಇದು ಕಂಪ್ಲೀಟ್ಲಿ ಆಪ್ಷನಲ್ ಅಂತಲೇ ಹೇಳ್ಬೋದು. ಬಟ್ ಕೈಗೊಜ್ಜಿಗೆ ಆನಿಯನ್ ಇದ್ದರೆ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಆನಿಯನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಕೈಗೊಜ್ಜಿಗೆ ಏನಪ್ಪ ಅಂದರೆ, ಇದು ಹಾರಿದಾದ್ಮೇಲೆ ಸೊಪ್ಪು ನೀರು ಇದೆಲ್ಲ ಹಾರಿದಾದ್ಮೇಲೆ ಆನಿಯನ್ ಹಾಕ್ಕೊಂಡ್ರೆ ಅದು ಒಂಥರ ಹಸಿ ಥರ ಇರುತ್ತಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬಿಸಿ ಇದ್ದಾಗಲೇ ಹಾಕ್ಕೊಂಡ್ರೆ ಈರುಳ್ಳಿ ನೀರಲ್ಲಿ ಸ್ವಲ್ಪ ಬೆಂದಂಗಾಗಿ ಆ ಟೇಸ್ಟ್ ಒಂಥರ ಆಗುತ್ತೆ. ಹಾಗಾಗಿ ಅದು ಹಾರಿದ ನಂತರ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಅಂತ ಹೇಳ್ಬೋದು. ಇದಾದ ನಂತರ ನಾನಿಲ್ಲಿ ನೋಡಿ ಕೈಗೊಜ್ಜು ರೆಡಿ ಆಯಿತು. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಟೇಸ್ಟಿಯಾಗಿತ್ತು. ಕೈಗೊಜ್ಜು ಜೊತೆ ಕಾಳು ಏನು ಬೇಯಿಸಿಟ್ಟಿದ್ವಲ್ವ ಅದನ್ನು ನೆಂಚ್ಕೊಂಡು ತಿನ್ಬೋದು. ಇಲ್ಲಿ ಮೊಟ್ಟೆನೂ ಕೂಡ ಬೆಂದಿದೆ, ಮೊಟ್ಟೆ ಕೂಡ ನಾನು ತಗೊಂಡು ಇದು ಮಾಡ್ಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ರೈಸ್ಗೆ ಇಟ್ಕೋತಾ ಇದ್ದೀನಿ. ಹಾಗೆ ಮುದ್ದೆಗೆ ಇಟ್ಟಿದ್ದೀನಿ.
ಮೊಟ್ಟೆ ಎಲ್ಲ ಸುಲ್ಕೊಂಡು, ಸಿಪ್ಪೆ ಸುಲ್ಕೊಂಡು ಕಾಳು ಸಮೇತ ಸೋಸ್ಕೊಬಿಟ್ಟು ಇಟ್ಟಿದ್ದೀನಿ. ಸಪ್ಪು ನೀರು, ಕಾಳು, ಮೊಟ್ಟೆ ಜೊತೆಗೆ ಮುದ್ದೆ, ಅನ್ನ ಇರುತ್ತೆ. ಇದ್ರ ಜೊತೆ ನೋಡಿ ಮುದ್ದೆ ನೀರು ಮಳ್ತು, ಚೆನ್ನಾಗಿ ಮಳ್ಬಿಡ್ತು ನಾನು ಸಿಪ್ಪೆ ಸುಲಿಯೋ ಅಷ್ಟರಲ್ಲಿ. ಇದಕ್ಕೆ ನಾನು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಮುದ್ದೆನ ಮಾಡ್ಕೋತಾ ಇದ್ದೀನಿ. ನಾವು 3-4 ಜನಕ್ಕೆ ಮುದ್ದೆ ಮಾಡೋದಾದರೆ ಜಾಸ್ತಿ ಏನು ಬೇಕಾಗಲ್ಲ. ಹಾಗಾಗಿ ನಾನು ಇದರಲ್ಲಿ ಮುದ್ದೆ ಮಾಡೋದು ಒಂದು ಟ್ರಿಕ್ ಏನಪ್ಪ ಅಂತ ಅಂದರೆ, ಈ ವೇಸ್ಟು ಕುಕ್ಕರ್ ಇರುತ್ತಲ್ವ, ಅಂದರೆ ಇಡೀ ಹೋಗಿರೋದು ಅಥವಾ ಮೇಲೆ ಇದನ್ನ ಟಾಪ್ ಹೋಗಿರೋ ಅಂಥದ್ದು ಇದ್ದರೆ ಅದನ್ನು ಮುದ್ದೆಗೆ ಯೂಸ್ ಮಾಡ್ಕೊಳ್ಳಿ. ಮುದ್ದೆ ಸಿಯೋದಿಲ್ಲ, ಹದವಾಗಿ ಬೇಯುತ್ತೆ. ಈಗ ಮುದ್ದೆ ಹೊಸ್ದಾಗಿ ಮಾಡ್ತಿದ್ದಾರೆ ಅಂತ ಅನ್ನೋರ್ಗೂ ಇದು ತುಂಬ ಹೆಲ್ಪ್ ಆಗುತ್ತೆ. ಬಟ್ ನಮಗೆ ಮನೇಲಿ ವೇಸ್ಟ್ ಆಗಿರೋ ನಂಗೆ ಕ್ವಿಕ್ಕಾಗಿ ಆಗುತ್ತೆ ಅನ್ನೋ ರೀಸನ್ಗೆ ತುಂಬ ಬೇಗನೂ ಆಗಿಬಿಡುತ್ತೆ. ಆ ರೀಸನ್ಗೆ ನಾನಿಲ್ಲಿ ವೇಸ್ಟ್ ಕುಕ್ಕರ್ ಇರುತ್ತಲ್ವ, ಅಂದರೆ ಹಾಳಾಗಿರೋ ಕುಕ್ಕರ್ನ ಬಳಸ್ಕೊಂಡಿದ್ದೀನಿ. ಮುದ್ದೆ ಕೂಡ ಆಯಿತು ನೋಡಿ. ನಮ್ಮ ಹುಡುಗ ವೆಯ್ಟ್ ಮಾಡ್ತಿದ್ದಾನೆ ಊಟಕ್ಕೆ. <laughs> ಮುದ್ದೆ, ಕೈಗೊಜ್ಜು, ಕಾಳು, ಹಸಿ ಕಾಳು, ಅದ್ರ ಜೊತೆ ಮೊಟ್ಟೆ. ತುಂಬ ಟೇಸ್ಟಿಯಾಗಿತ್ತು. ಈಗಲೂ ಬಾಯಲ್ಲಿ ನೀರು ಬರ್ತಾಯಿದೆ. ಇದು ತಿನ್ನೋದ್ರಲ್ಲಿರೋ ಮಜಾನೇ ಬೇರೆ ಅಂತ ಹೇಳ್ಬೋದು. ದಯವಿಟ್ಟು ಒಮ್ಮೆ ಎಲ್ಲರೂ ಟ್ರೈ ಮಾಡಿ. ನನ್ನ ಮಗನಿಗೆ ಊಟ ರೆಡಿ ಆಯಿತು. ಮೊಟ್ಟೆ, ಅನ್ನ, ಮೊಸರು. ಅವ್ನು ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡಿ ಬಾಯಿ ನಾಲ್ಗೆ ಹೇಗೆ ಮಾಡ್ತಿದ್ದಾನೆ ಅವನು. ಅವನಿಗೆ ಬಾಯಲ್ಲಿ ನೀರು ಬರ್ತಿದೆ ಅದನ್ನ ಮಾಡಬೇಕಾದ್ರೇ ಅವನಿಗೆ. ನನ್ನ ಮಗಂಗೆ ಊಟ ಕೊಟ್ಟು ನಂದು ಊಟ ಮುಗಿಸಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ Kannadathi Vlogsಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.